ಎಸ್ ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಮ್ ಯೋಗ್ಯ ತಗೊಂಡು ಬೆಂಕಿ ಹಾಕ ನಿಮಗೆ ಮಾನವ ಮರ್ಯಾದಿಲ್ಲ ಅಯೋಗ್ಯ ಡ್ಯಾನ್ಸ್ ಮಾಡ್ಕೊಂಡಿದೀರಾ ನೀವು ನಿಮ್ಗೆ ಮಾನವ ಮರ್ಯಾದೆ ರೈ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೆಕ್ರಿ ಮಾಡಿಸ್ತಾ ಇದ್ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕ್ರಿ ಮಾಡಿಸ್ತಾ ಇದ್ದೀರಾ ಮಾನವ ಮರ್ಯಾದಿಲ್ಲ ಮರ್ಯಾದಿ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಂಡಲ್ಲ ಇದೇನು ವಿರೋಧ ಪಕ್ಷ ಇದು ನಾವೇ ಧರಣಿ ಮಾಡಿದೀವಿ ಇಂತ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಂಗಳಿವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಳು ಮಾಡಿದಿರಿ ನೀವು ನಿಮ್ಮ ಅಜ್ಜನ್ ಮಾಡಿದ್ದೆ ಬಾಲ್ ಕೇಳು ಏಯ್ ಏ ಅರ್ಸಿಕೆರಲ್ಲಿ ಬಾ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದ್ರು ಅಂತ ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ ಮಾ ಅವ್ರಿಗೆ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ್ರಿಗೆ ಹೇಳ್ತಾ ಇರ್ಬೇಕು ಹಂಗೆ ಹೋಗದ ಏ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಇದು ಗೊತ್ತಿದೆ ಇವಕ್ಕೆ ಬೆಲೆ ಇದೆಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ್ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡಬೇಕು ಏಯ್ ನಿನ್ನ ನೀನು ಏಯ್ ನೀನು ಏ ನಿನ್ನ ನಿನ್ನೆಡ್ತಿ ತಹಸೀಲ್ದಾರ್ ಬಿಟ್ಕೊಂಡು ಎಷ್ಟೆ ದುಡ್ಡು ಹೊಡೆದಿದಿ ಗೊತ್ತಾ ನೀನು ಹೆಡ್ತಿ ತಹಸೀಲ್ದಾರ್ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನಿನ್ನ ನಿನ್ನೆಡ್ತೀಯ ತಹಸೀಲ್ದಾರ್ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ನೀನು ಅಯೋಗ್ಯ ನೀನು ನೀನ್ ದುಡ್ಡು ಹೊಡೆದಿದ್ಯಾ ನೀನು ಯಾರ ಹೇಳ್ಕೊಟಾರ ಅವರು ಅಶೋಕಣ್ಣ ಹೇಳ್ಕೊಟಾರ ನಿಮ್ಗೆ ಏಯ್ ಏಯ್ ಕೂಚೇಳ ನಿಮ್ ನಾಚಿಕೆ ನಿಮ್ಮ ಮಾನ ಮರ್ಯಾದೆ ಇದ್ರು ಸರಿ ನಿಮ್ ಯೋಗ್ಯ ಬೆಂಕಿ ಹಾಕ ನಿಮ್ಮ ನಿಮ್ಗೆ ಮಾನ ಇದೆ ನಿಮ್ಗೆ ಅಯೋಗ್ಯರಿಗೆ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ ನನ್ನ ಮೇಲೆ ಆ ಏನ್ ಮಾಡ್ತೀಯ ಕಾನೂನ ರಾಜ್ಪಾಲ ರಾಜ್ಪಾಲರು ತಡೆ ಹಿಡಿದ್ರು ಇಲ್ಲಾಂದ್ರೆ ನಿಮ್ಗೆಲ್ಲ ತರ ಗತಿ ಕಾಣಿಸ್ತದೆ ಆ ರಾಜ್ಪಾಲ ಜಾರಿ ಕೊಡ್ಬೇಕಾಯ್ತ ಕಾನೂನ ಗೊತ್ತಾಗೋದು ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಮಾನ ಮಾನ ಮರ್ಯಾದೆ ಸಿಗ್ಗು ಶಿವಾಸು ಏನೂ ಇಲ್ಲ ಈ ಬಿಜೆಪಿಯರಿಗೆ